ಉಪನ್ಯಾಸಕರು ಜ್ಞಾನವನ್ನ ಹೆಚ್ಚಿಸಿಕೊಳ್ಳಬೇಕು: ಪ್ರೊಫೆಸರ್ ಅಲಿ ರಜಾ ಮುಸ್ವಿ. ನಮಸ್ಕಾರ ವೀಕ್ಷಕರೇ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ ಎಂ ಜೆ. ಉಪನ್ಯಾಸಕರು ತಮ್ಮ ಜ್ಞಾನವನ್ನ ಆಧುನಿಕತೆಗೆ ತಕ್ಕಂತೆ ಹೆಚ್ಚಿಸಿಕೊಳ್ಳಬೇಕು. ಈ ನಿಟ್ಟಿನಲ್ಲಿ ಅಧ್ಯಾಪಕರ ಅಭಿವೃದ್ಧಿ ಕಾರ್ಯಗಳು ಅವಶ್ಯಕವಾಗಿವೆ ಎಂದು ವಿವಿಯ ಉಪಕುಲಪತಿ ಪ್ರೊಫೆಸರ್ ಅಲಿ ರಜಾ ಮುಸ್ವಿ ಕಲಬುರಗಿಯಲ್ಲಿ ಅಭಿಪ್ರಾಯಪಟ್ಟರು. ಕೆಬಿಎನ್ ವಿವಿಯ ಗ್ಯಾಲರಿ ಹಾಲ್ನಲ್ಲಿ ಎಂಜಿನಿಯರಿಂಗ್ ನಿಕಾಯದ ಗಣಕ ವಿಜ್ಞಾನ ಮತ್ತು engineering, mechanical engineering, electronics and communication engineering ವಿಭಾಗಗಳಿಂದ ಶನಿವಾರ ಹಮ್ಮಿಕೊಂಡಿದ್ದ Artificial Intelligence and Data Science Insights, Practices and Applications ಹದಿನೈದು ದಿನಗಳ ಅಧ್ಯಾಪಕರ ಅಭಿವೃದ್ಧಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಇಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲು ನಾನು ಸದಾ ಪ್ರೋತ್ಸಾಹ ನೀಡುತ್ತೇನೆ. ಸದ್ಯದ ಪರಿಸ್ಥಿತಿಯಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ತುಂಬಾ ಸದ್ದು ಮಾಡುತ್ತಿದೆ. ಅಲ್ಲದೆ ಎಲ್ಲ ಕ್ಷೇತ್ರಗಳಲ್ಲಿ ಅನಿವಾರ್ಯವಾಗಿದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಪ್ರೊಫೆಸರ್ ಮೊಹಮ್ಮದ್ ಅಜಾಂ ರವರು ಮಾತನಾಡುತ್ತಾ, ಇಂಡಸ್ಟ್ರಿ ಮತ್ತು ಅಕಾಡೆಮಿಯನ್ನ ಕನೆಕ್ಟ್ ಮಾಡುವ ಉದ್ದೇಶ ಹೊಂದಿದ್ದೇವೆ. ಹದಿನೈದು ದಿನಗಳ ಕಾಲ ಉಪನ್ಯಾಸ ನೀಡಲಾಗುವುದು ಎಂದರು. ಗೌರವ ಅತಿಥಿಯಾಗಿ ಪ್ರೊಫೆಸರ್ ಉದಯಕುಮಾರ್ ಅಂಬಾಟಿ ಭಾಗವಹಿಸಿದರು. ಡಾಕ್ಟರ್ ಮೊಹಮ್ಮದ್ ನಯಾಜುದ್ದೀನ್ ಪ್ರಾರ್ಥಿಸಿದರೆ ಡಾಕ್ಟರ್ ಸಮೀನಾ ಸ್ವಾಗತಿಸಿದರು. ಡಾಕ್ಟರ್ ಎನ್ ಎಂ ಮುರ್ಫಾ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಪ್ರೊಫೆಸರ್ ಜಮ್ರುದ್ದಾ ತಾಜ್ ಮತ್ತು ಪ್ರೊಫೆಸರ್ ನಿಖಾತ್ ಫಾತಿಮಾ ಪರಿಚಯಿಸಿದರು. ಡಾಕ್ಟರ್ ರಫಿಯಾ ಗುಲ್ಮೆಹರ ವಂದಿಸಿದರು. ಪ್ರೊಫೆಸರ್ ಉದಯಕುಮಾರ್ ಅವರಿಂದ ಎರಡು ಗೋಷ್ಠಿಗಳು ನಡೆದವು. ಇನ್ನು ಇಂಜಿನಿಯರಿಂಗ್ ವಿಭಾಗದ ಎಲ್ಲ ಪ್ರಾಧ್ಯಾಪಕರು ಹಾಜರಿದ್ದರು. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
Will help us for cultivating our uh, competitiveness in our uh, forthcoming uh, promotions or anything of the career advancements. And also, as per the uh, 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 artificial intelligence, I would like to say that some of the uh, renowned persons have told that it is a uh, best and worst to the humankind. This can be known by the experts of the teacher teachings we give today and also in the next uh, consequent uh, classes. So in this, I, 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 I once again congratulate you and welcome you that to have such kind of wonderful sessions in our institution with the great help of our management and the V C sir. I take this opportunity and thank you. Thank you.